ಹಾಯ್, ಎಲ್ರಿಗೂ ನಮಸ್ಕಾರ. ಟೈನಿ ಟಿಕ್ಲರ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನೆಂದರೆ, ನಾನು ತುಂಬಾ ಟೈಮಿಂದ ಅನ್ಕೋತಾ ಇದ್ದೆ ಕನ್ನಡದಲ್ಲಿ ವ್ಲಾಗ್ ಮಾಡಬೇಕು ಅಂತ. ಸೊ ಇವಾಗ ಟೈಮ್ ಕೂಡಿ ಬಂದಿದೆ ಅನ್ಸುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚೆ ನನ್ನದೊಂದು ಪರಿಚಯ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಶ್ರುತಿ. ನಾನು ಮೂಲತಃ ಮಂಗಳೂರಿನವಳು. ನಾನು ನನ್ನ ಗಂಡ ಹಾಗೂ ಇಬ್ಬರು ಮಕ್ಕಳ ಜೊತೆಗೆ ಸದ್ಯಕ್ಕೆ ನೆಲೆಸಿದ್ದೇನೆ ಇಂಗ್ಲೆಂಡಿನ ವಾರಿಂಗ್ಟನ್ ಎಂಬ ಊರಿನಲ್ಲಿ. ಇಲ್ಲಿಗೆ ಬಂದು ಸುಮಾರು 7 ವರ್ಷ ಆಯಿತು. ನನ್ನ ದೊಡ್ಡ ಮಗಳಿಗೆ 4.5 ವರ್ಷ, ಅವಳು ಇಲ್ಲೇ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. ಹಾಗೆ ಚಿಕ್ಕ ಮಗಳಿಗೆ ಇವಾಗ 2.5 ವರ್ಷ. ಹಾಗೂ ಇನ್ನೊಂದು ವಿಷಯ ಏನೆಂದರೆ, ಇದು ನಮ್ಮ ಎರಡನೇ ಚಾನೆಲ್. ಮೊದಲನೇ ಚಾನೆಲ್ pranmaya ಅಂತ. ಅದರಲ್ಲಿ ನಾನು ನನ್ನ ಮಕ್ಕಳ ಜೊತೆಗೆ ಫನ್ನಿ ಶಾರ್ಟ್ಸ್ ಮಾಡಿ ಹಾಕ್ತಾ ಇರ್ತೀನಿ. ನಾನು ಅದರ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನಿಮಗೂ ಕೂಡ ಆ ಚಾನೆಲ್ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹಾಗೂ ಟೈನಿ ಟಿಕ್ಲರ್ ಈ ಚಾನೆಲ್ನಲ್ಲಿ ನೀವು ಏನು ನಿರೀಕ್ಷೆ ಮಾಡಬಹುದಂದ್ರೆ, ಡೈಲಿ ವ್ಲಾಗ್ಸ್, ಟ್ರಾವೆಲ್ ವ್ಲಾಗ್ಸ್, ಕೆಲವೊಂದು ಅಡುಗೆ ರೆಸಿಪೀಸ್ ಹಾಗೂ ನನ್ನ ಮಕ್ಕಳ ಜೊತೆಗೆ ಕೆಲವೊಂದು ಆಕ್ಟಿವಿಟೀಸ್, ಇದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು. ಹೀಗೆ ನನ್ನ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.